ಡಕಾಯಿತಿ ಪ್ರಕರಣ ಆರೋಪಿ ಗಣೇಶ್ ಸಾವಿಗೆ ಟ್ವಿಸ್ಟ್. ಎಚ್ಎಸ್ಆರ್ ಪೊಲೀಸರ ಥರ್ಡ್ ಗ್ರೇಡ್ ಟ್ರೀಟ್ಮೆಂಟ್ ನಿಂದ ಸಾವು ಆರೋಪ. ಮರ್ಮಾಂಗಕ್ಕೆ ಖಾರದ ಪುಡಿ ಎರಚಿ ಮಿಕ್ಸಿಯಲ್ಲಿ ಹಸಿ ಮೆಣಸಿನಕಾಯಿ ರುಬ್ಬಿ ಗುದಕ್ಕೆ ಹಚ್ಚಿರುವಂತಹ ಆರೋಪ. ಕ್ಯಾರೆಟ್ ಮತ್ತು ಮೂಲಂಗಿಗೆ ಸವರಿ ಗುದದ್ವಾರಕ್ಕೆ ಹಚ್ಚಿದ ಆರೋಪ. ಪೊಲೀಸರ ಥರ್ಡ್ ಗ್ರೇಡ್ ಟ್ರೀಟ್ಮೆಂಟ್ಗೆ ತೀವ್ರ ನೋವು. ನೋವಿನ ನಡುವೆಯೂ 4 ದಿನ ಠಾಣೆಯಲ್ಲಿ ಇರಿಸಿಕೊಂಡಿದ್ದ ಪೊಲೀಸರು ಕೊನೆಗೆ ಆರೋಗ್ಯ ಹದಗೆಡುತ್ತಿದ್ದಂತೆ ತರಾತುರಿಯಲ್ಲಿ ಜೈಲಿಗೆ ಕಳುಹಿಸಿದ್ರು. ನನಗೆ ಮೃತ ಗಣೇಶ್ 2.5 ಲಕ್ಷ ಹಣ ನೀಡಿದ್ದ. ಹಲವು ಬಾರಿ ಫೋನ್ ಕರೆ ಮಾಡಿದ್ದ. ಫೋನ್ ಕರೆ ಆಧರಿಸಿ ನನ್ನನ್ನ ಠಾಣೆಗೆ ಕರೆದೊಯ್ದಿದ್ರು. ನನ್ನನ್ನು ಕೂಡ 5 ದಿನ ಠಾಣೆಯಲ್ಲಿ ಅಕ್ರಮವಾಗಿ ಇರಿಸಿಕೊಂಡಿದ್ರು. ನನ್ನನ್ನ ಠಾಣೆಯಿಂದ ದೂರ ಬಿಡಲು 6.5 ಲಕ್ಷ ಕ್ಯಾಶ್, 10 ಗ್ರಾಂ ಚಿನ್ನ ತೆಗೆದುಕೊಂಡಿದ್ರು. ನನ್ನ ಜೊತೆ ನನ್ನ ತಂದೆಯ ಮೇಲೂ ಕೂಡ ಹಲ್ಲೆ ನಡೆಸಿದ್ರು. ಬಳಿಕ ಬೆದರಿಸಿ ನಮ್ಮ ತಂದೆ ಬಳಿ ಹಣ ಮತ್ತು ಚಿನ್ನ ಪಡೆದುಕೊಂಡ್ರು. ಎಚ್ಎಸ್ಆರ್ ಬಡಾವಣೆ ಸಬ್ ಇನ್ಸ್ಪೆಕ್ಟರ್ ಬಸವರಾಜ್ ಹಣ ಪಡೆದುಕೊಂಡವರು. ಮೃತ ಗಣೇಶ ಸ್ನೇಹಿತ ವಿನೋದ್ ಗಂಭೀರ ಆರೋಪ.
ಸರ್, ನನಗೆ ಒಂದು 14 ವರ್ಷದಿಂದ ಪರಿಚಯ ಗಣೇಶ ಅನ್ನೋನು. ಅವನು 12ನೇ ತಾರೀಕೇನೋ HSR ಲೇಔಟಲ್ಲಿ ಫ್ಯಾಮಿಲಿ ಹಿಂದೆ ಫಾಲೋ ಮಾಡ್ಕೊಂಡು ಹೋಗಿ ಅವ್ರ ಮನೆಗೆ ಹೋಗಿ ಅವ್ರ ಹತ್ರ ಗಾಂಜಾ ಇದೆ ಅಂದ್ಬಿಟ್ಟು ಹೇಳ್ಬಿಟ್ಟು ಅವ್ರ ಹತ್ರ 2.5 ಲಕ್ಷ ಕಾಸು ಇಸ್ಕೊಂಡಿದ್ದಾನೆ ಸರ್.
ಆಮೇಲೆ ಏನಾಯ್ತು?
2.5 ಲಕ್ಷ ಕಾಸು ಇಸ್ಕೊಂಡಿದ್ದಾನೆ. ಅವರು ತಿರ್ಗಾ ಹೋಗಿ FIR HSR layout ಸ್ಟೇಷನ್ಗೆ ಹೋಗಿ FIR ಮಾಡಿದ್ದಾರೆ ಸರ್. ಹಿಂಗೆ ನಮ್ಮ ಹತ್ರ ಪೊಲೀಸರು ಅಂತ ಹೇಳ್ಬಿಟ್ಟು ಕಾಸು ಇಸ್ಕೊಂಡು ಹೋಗಿದ್ದಾರೆ 2.5 ಲಕ್ಷ ಅಂದ್ಬಿಟ್ಟು. ಆ ಕ್ಯಾಮ್ರಾ ಮತ್ತು ಅವನ ಅಕೌಂಟ್ಗೆ ಹಾಕ್ಸ್ಕೊಂಡಿದ್ದ ಕಾಸು. ಆ ಅಕೌಂಟ್ಗೆ ಹಾಕ್ಸಿರೋದ್ರಿಂದ ಅವ್ನ ನಂಬರು ಅವನ ಟ್ರೇಸ್ ಎಲ್ಲ ಮಾಡಿದ್ರೆ ಅವನೇನು ಮಾಡ್ದ, ನನಗೆ ಫೋನ್ ಮಾಡ್ತಾಯಿದ್ದ, ನಿಮಗೆ FIR ಆಗಿದೆ, ಒಂದು ಅಮೌಂಟ್ ಇಸ್ಕೊಂಡಿದ್ದೀನಿ ಅಂತ ನನಗೆ ಹೇಳ್ದೆ ಸರ್ ಅವನು. ಈ ಥರ ಗಾಂಜಾದ ಗಿಂಜ ರೇಟ್ ದುಡ್ಡು ಹೊಡೆದು ಕಿತ್ಕೊಂಡಿರೋದು ಅದೆಲ್ಲ ನಮ್ಗೆ ಹೇಳಿರಲಿಲ್ಲ. ದುಡ್ಡು ಇಸ್ಕೊಂಬಂದ ನನಗೆ ಕೊಟ್ಟ ಕಾಸು ಯಾರ ಹುಡುಗ್ರ ಕೈಲಿ ಕೊಟ್ಟು ಕಳಿಸ್ದೆ 2.5 ಲಕ್ಷ ಹೋಗಿ ಸ್ಟೇಷನಲ್ಲಿ ಕ್ಲಿಯರ್ ಮಾಡಬೇಕು ಅಂತ. ಆಯ್ತು ಬಾರ ಹೋಗೋಣ, ಏನಿದೆ FIR clear ಮಾಡ್ಕೊಂಬರೋಣ ಅಂತ ಹೇಳಿದ್ರು ಸರ್. ನಾನು ನಮ್ಮಪ್ಪ ಅವನಿಗೆ ಹೇಳಿದ್ರು. ಆಮೇಲೆ ದುಡ್ಡು ಇಸ್ಕೊಂಡಿದ್ದು ಅವನು ಕಲ್ಕತ್ತಾಗ ಓಡೋಗ್ಬಿಟ್ಟ ಸರ್. ಬರ್ತೀನಿ ಬರ್ತೀನಿ ಅಂತ ಫೋನ್ ಮಾಡ್ತಾನೆ, ಏನಾಯಿತು, ಹೋಗಿದ್ದ ಸ್ಟೇಷನಿಂದ ಹೋಗಿದ್ದ ಸ್ಟೇಷನ್ಗೆ ಹೋಗಿದ್ದೆ ಅಂತ. ನಾನು ಹೋಗಿಲ್ಲ, ನೀನು ಬಂದರೆ ಹೋಗ್ತೀನಿ, ಇಲ್ಲ ನಾನು ಹೋಗಲ್ಲ ಅಂತ ಹೇಳಿದೆ ಸರ್ ಅವನಿಗೆ. ಆಮೇಲೆ ಅವನು ಕಲ್ಕತ್ತಾಗ ಹೋಗ್ಬಿಟ್ಟ. ಆಮೇಲೆ ನನ್ನ ಸಾಯಂಕಾಲ 4 ಗಂಟೆಗೆ ಸ್ಟೇಷನ್ ಮನೆ ಹತ್ರ ಬಂದು ಪೊಲೀಸರು ನನ್ನ ಕರ್ಕೊಂಡು ಹೋದ್ರು ಸರ್ ಸ್ಟೇಷನ್ಗೆ. 21ನೇ ತಾರೀಕು ಸಾಯಂಕಾಲ ಮನೆಯಿಂದ ಸ್ಟೇಷನ್ಗೆ ಕರ್ಕೊಂಡು ಹೋದ್ರು. ಸ್ಟೇಷನ್ ಕರ್ಕೊಂಡು ಹೋಗ್ಬಿಟ್ಟು ಅವ್ನ ಫೋನು 4-5 ಗಂಟೆಗೆ ಸ್ಟೇಷನ್ಗೆ ಹೋಗಿದ್ದೆ. 5 ಗಂಟೆಯಿಂದ ಅವ್ನು ಫೋನೇ ಮಾಡಿಲ್ಲ. 7:30ಗೆ 7:45ಗೆ ಅವ್ನು ಫೋನ್ ಮಾಡ್ದೆ ಸರ್. ತಿರ್ಗಾ ಫೋನ್ಗೆ ವೆಯ್ಟ್ ಮಾಡ್ತಾಯಿದ್ರು. ಫೋನ್ ಮಾಡಿದಾಗ ಅವನು ಏನಾಯಿತು, ನೀನು ಯಾಕೋ ಸ್ವಿಚ್ ಆಫ್ ಮಾಡ್ಕೊಂಡಿದ್ಯಾ, ಬಾರೋ ಕ್ಲಿಯರ್ ಮಾಡೋಣ ಅಂತ ಹೇಳಿದೆ ಸರ್. ಲೌಡ್ ಸ್ಪೀಕರಿಗೆ ಪೊಲೀಸರ ಮುಂದೆನೇ ಮಾತಾಡಿಸ್ದೆ. ಅವ್ರು ಕ್ರೈಮವರು ರೆಕಾರ್ಡ್ ಮಾಡ್ಕೊತಾಯಿದ್ರು. ಬರ್ತೀನಿ ಬರ್ತೀನಿ ಅಂತ ಹೇಳ್ಬಿಟ್ಟು ಫೋನ್ ತಿರ್ಗಾ ಕಟ್ ಮಾಡಿಬಿಟ್ಟ ಸರ್ ಅವನು.
ಆಮೇಲೆ ಅವನು ಕಲ್ಕತ್ತಾದಲ್ಲಿದೆ ಅಂತ ಲೊಕೇಶನ್ ಗೊತ್ತಾಯಿತು. ತಿರ್ಗಾ ಮಾರನೇ ದಿವಸ ಬೆಳಗಿನ ಜಾವ 3 ಗಂಟೆಗೆ ಕ್ರೈಮ್ ಅವ್ರು ಹೋದ್ರು ಸರ್ ಕರ್ಕೊಂಬರೋಕ್ಕೆ. ಹೋಗಿ ಕರ್ಕೊಂಬಂದರು ಕಲ್ಕತ್ತಾಗೆ ಹೋಗ್ಬಿಟ್ಟು.
ಆಮೇಲೆ
ಕಲ್ಕತ್ತಾಯಿಂದ ಕರ್ಕೊಂಬಂದಮೇಲೆ ಮಾರನೇ ದಿವಸ ಸಾಯಂಕಾಲ ನೈಟ್ ಕರ್ಕೊಂಬಂದರು 12 ಗಂಟೆಗೆ. ಬೆಳಗಿನ ಜಾವ ಅವನಿಗೆ ಹೊಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ರು ಸರ್. ಮೇಲೆ ಕರ್ಕೊಂಡೋಗಿ ಚೈನ್, ಕೈಯಲ್ಲಿ ಚೈನ್ ಹಾಕ್ಬಿಟ್ಟು ಮೇಲೆ ಕಟ್ಟಾಕ್ಬಿಟ್ಟು ಫುಲ್ಲು ಎಲ್ಲ 6 ಜನ ಕ್ರೈಮ್ ಅವರು, 3 ಜನ ಡಬಲ್ ಸ್ಟಾರ್.
ಯಾವ ಥರ ಏನು
ಕೈ ಕಟ್ಟಾಕ್ಬಿಟ್ಟು ಅವನಿಗೆ ಫುಲ್ ಹೊಡೆದ್ರು ಸರ್. ಅವನಿಗೆ ಈ ಥರ ಈ ಕೈ ಹಿಂಗೆ ಎತ್ತಕ್ಕಾಗಲಿಲ್ಲ, ಆ ಥರ ಮಾಡಿದ್ರು ಸರ್.
ಬೇರೆ ಬೇರೆ ರೀತಿ ಟ್ರೀಟ್ಮೆಂಟ್.
ಟ್ರೀಟ್ಮೆಂಟು ಅವನಿಗೆ. ಆಮೇಲೆ ಹಿಂದೆ ಮೆಣಸಿನ್ಕಾಯಿ ಕುಟ್ಬಿಟ್ಟು, ಮೆಣಸಿನ್ಕಾಯಿ ಕುಟ್ಟಿರೋದನ್ನು ಕ್ಯಾರೆಟ್ಗೆ ಹಾಕ್ಬಿಟ್ಟು ಕ್ಯಾರೆಟಿಂದ ಹೊರಗಡೆ ಹಿಂದೆ ದೂರಿಸಿದ್ರು ಸರ್ ಅವನಿಗೆ. ಆಮೇಲೆ ಖಾರದ ಪುಡಿ ಪ್ಯಾಕೆಟ್ ತೊಗೊಂಬಂದ್ರು ಎರಡು ಎರಡು, ಅದನ್ನು ಹಾಕ್ಬಿಟ್ಟು ಉಜ್ಜಿದ್ರು ಹೊಡೆದಿರೋ ಜಾಗಕ್ಕೆ, ಹೊಡೆದಿರೋ ಜಾಗದ ಮೇಲೆ ಹಾಕ್ಬಿಟ್ಟು ಉಜ್ಜಿದ್ರು. ಆಮೇಲೆ ಡೀಸೆಲ್ ತೊಗೊಂಡು ಫ್ರಂಟಲ್ಲಿ ಸೆಂಟ್ರಿಗೆ ಹಾಕ್ಬಿಟ್ಟು ಬೆಂಕಿ ಅನ್ಸಿದ್ರು. ಅವ್ನಿಗೆ ಹೆವಿ ಟ್ರೀಟ್ಮೆಂಟ್ ಕೊಟ್ಟರು ಸರ್. ಅವನು ನಿಂತ್ಕೊಳ್ಳೋಕ್ಕೂ ಆಗ್ತಾಯಿರಲಿಲ್ಲ ಸರ್. ಒಂದು ಸ್ವಲ್ಪ ನೀರು ಕುಡಿದ್ರೂ ವಾಮಿಟ್ ಮಾಡ್ತಾಯಿದ್ದ ಸರ್ ಅವನು. 4 ದಿವಸ ಹಂಗೆ ಇತ್ತು ಸರ್ ಅವನು. ಸರ್ ಅವನ್ನ 7 ದಿವಸ ಸರ್.
ಯಾವತ್ತು ಅರೆಸ್ಟ್ ಮಾಡಿತ್ತು ಅವನು?
ಅವನ್ನ 22ನೇ ತಾರೀಕೇನೋ ಅರೆಸ್ಟ್ ಮಾಡಿದ್ರು ಸರ್.
ಕೋರ್ಟ್ ಪ್ರೊಡ್ಯೂಸ್ ಮಾಡಿತ್ತು ಯಾವತ್ತು?
ಅವ್ನು ಕೋರ್ಟು ಪ್ರೊಡ್ಯೂಸ್ ಮಾಡಿದ್ದು 26.
ಅಂದರೆ 4 ದಿವಸ ಇಟ್ಕೊಂಡಿದ್ರಾ?
4 ದಿವಸ ಇಟ್ಕೊಂಡಿದ್ರು ಸರ್.
ಹಾಂ ಹಾಂ.
ಆಮೇಲೆ ಕೋರ್ಟು ಪ್ರೊಡ್ಯೂಸ್ ಮಾಡ್ಕೊಂಡು ತಿರ್ಗಾ ಅವನ್ನ ಇದಕ್ಕೆ ಕಸ್ಟಡಿಗೆ ತೊಗೊಂಡ್ರು. ಕಸ್ಟಡಿಗೆ ತೊಗೊಂಡು ತಿರ್ಗಾ ಆಮೇಲೆ ನನ್ನ ಬಿಟ್ಬಿಟ್ರು. 26ನೇ ತಾರೀಕು ಸಾಯಂಕಾಲ ನನ್ನ ಬಿಟ್ಟರು ಸರ್.
ಬಿಡ್ಬೇಕಾದ್ರೆ ಏನು ಮಾಡಿದ್ರು?
ಬಿಡಬೇಕಾದಾಗ ನನ್ನ ಹತ್ರ, ನಮ್ಮ ತಂದೆ ಹತ್ರ 6.5 ಲಕ್ಷ ಕಾಸು ಮತ್ತು 10 ಗ್ರಾಮ್ ಗೋಲ್ಡ್ ತೊಗೊಂಡ್ರು ಸರ್ ನನ್ನ ಬಿಡೋಕ್ಕೆ ಸರ್.
ನಿಮ್ಗೆ ರಿಲೀಸ್ ಮಾಡೋದು ಅದೇನು?
ನಾನು ಅವನ ಹತ್ರ ಕಾಸು ತಗೊಬಂದು ಕೊಟ್ಟ ಹೊರತು ನಾವು ಅವನ ಹತ್ರ ಎಲ್ಲೂ ಕಳ್ತನ ಗಿಲ್ತನಕ್ಕೆಲ್ಲ ಹೋಗಿಲ್ಲ ಸರ್. ನಾವು ಬೇಗೂರಲ್ಲಿ ನಮ್ದು ಅಂಗಡಿ ಇದೆ ಸರ್.
ನಿಮಗೆ ದುಡ್ಡು ಕೊಟ್ಟಿದ್ನಾ?
ನಮಗೆ ಕೊಟ್ಟಿದ್ದ ಸರ್ 2.5 ಲಕ್ಷ ಕೊಟ್ಟಿದ್ದ ಸರ್.
ಎಷ್ಟು ಕೊಟ್ಟಿದ್ದ? ಅದಕ್ಕೆ ನೀವು ಪೊಲೀಸರು ಎಷ್ಟು ತೊಗೊಂಡ್ರು?
ಆ 2.5 ಲಕ್ಷ ಬಿಟ್ಟು ನಮ್ಮ ಹತ್ರ 6.5 ಲಕ್ಷ ಕ್ಯಾಶು ನಂದು, ಆಮೇಲೆ 10 ಗ್ರಾಮ್ ಗೋಲ್ಡು.
ಯಾರು ಇಸ್ಕೊಂಡಿದ್ದು?
ಆ ಡಬಲ್ ಸ್ಟಾರ್ ಅವರು
ಹೆಸರು
ಏನು ಅವ್ರ ಹೆಸರು?
ಬಸವರಾಜ್ ಅಂದ್ಬಿಟ್ಟು.
ಏನಂತ ಹೇಳ್ಬಿಟ್ಟು ಇಸ್ಕೊಂಡ್ರು?
ಅವ್ನು ನಿನ್ನ ಬಿಡ್ತೀನಿ, ಕೇಸಿಂದ ಬಿಡ್ತೀನಿ, ಇದು ಇದು ಇನ್ನು ತಗೊಬಂದು ಕೊಡು ಅಂತ ನಮ್ಮ ಅಪ್ಪಗೆ ಹೇಳಿದ್ರು.
ಹಾಂ,
ನಮ್ಮ ಅಪ್ಪಗೂ ಹೊಡೆದ್ರು, ನನಗೂ ಹೊಡೆದ್ರು ಸರ್. ನಮ್ಮ ಅಪ್ಪಂಗೂ 2-3 ರೇಟ್ ಹೊಡೆದ್ರು ಸರ್.
ಆಮೇಲೆ ಈಗೆಲ್ಲ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟಿದ್ದಾದ್ಮೇಲೆ ಆಮೇಲೆ ಏನು
ಫುಲ್ ಭಯ ಇಡ್ಸಿದ್ರು. ಹ್ಞೂ
ಈಗ ಅವನ್ನ ಗಣೇಶನ್ ಚೆನ್ನಾಗಿ ಹೊಡೆದ್ರು,
ಎಷ್ಟು ದಿನಕ್ಕೆ ಕೋರ್ಟ್ ಬಿಟ್ಟರು? ಜಡ್ಜ್?
ಹ್ಞೂ
ಟ್ರೀಟ್ಮೆಂಟ್ ಎಲ್ಲ ಥರ್ಡ್ ಗ್ರೇಡ್ ಟ್ರೀಟ್ಮೆಂಟ್ ಎಲ್ಲ ಮಾಡಿದ್ರು.
ಹ್ಞೂ ಮಾಡಿದ್ರು.
ಆಮೇಲೆ ಏನು ಮಾಡಿದ್ರು? ಅವನ ಪರಿಸ್ಥಿತಿ ಹೆಂಗಿತ್ತು?
ಅವ್ನು ಸರ್ ನಿಂತ್ಕೊಳ್ಳೋಕೆ ಆಗ್ತಾಯಿರಲಿಲ್ಲ. ವಾಮಿಟ್ ಒಂದು ನೈಟೆಲ್ಲ ಒಂದು 7-8 ಸತಿ ವಾಮಿಟ್ ಮಾಡ್ತಾಯಿದ್ದ. ತಿರ್ಗಾ ಬೆಳಗಿನ ಜಾವನು ಏನೇ ತಿಂದ್ರೂ ವಾಮಿಟ್ ಮಾಡ್ತಾಯಿದ್ದ.
ಇಲ್ಲಿ ನೋಡುವ. ಹಾಂ,
ಏನೇ ತಿಂದರೂ ವಾಮಿಟ್ ಮಾಡ್ತಾಯಿದ್ದ. ಆಮೇಲೆ ನಾನೇ ಅವ್ನಿಗೆ ನೀನು ಎದೊಳ್ಬೇಕಂದ್ರೆ ನಾನೇ ಎಬ್ಬಿಸ್ತಾ ಇದ್ದೆ ಸರ್. ಹಿಂದೆ ಕೈ ಇಟ್ಬಿಟ್ಟು ನಾನೇ ಎಬ್ಬಿಸ್ತಾ ಇದ್ದೆ ಅವ್ನಿಗೆ.
ಹ್ಞೂ.
ಅವ್ನು ಏನಂದ್ರೆ ಏನೂ ಇದ್ದಿರಲಿಲ್ಲ ಬಾಡಿಲಿ ಸರ್, ಹಂಗೆ ಮಾಡಿಕ್ಕಿದ್ರು.
ಜೈಲಿಗೆ ಯಾವಾಗ ಬಿಟ್ಟಿದ್ದು?
ಜೈಲಿಗೆ ಶುಕ್ರವಾರ ಸಾಯಂಕಾಲ ಬಿಟ್ಟಿದ್ದು ಸರ್.
ಆಮೇಲೆ ಏನು?
ಶನಿವಾರ ಸಾಯಂಕಾಲ ಅವನು ಹಾಸ್ಪಿಟ್ಲಿಗೆ ಹೋಗಿದ್ದಾರೆ ಅಂತ, ಟ್ರೀಟ್ಮೆಂಟ್ ಕರ್ಕೊಂಡು ಹೋಗಿದ್ದಾರೆ ಅಂತ ಹೇಳಿದ್ರು. ತಿರ್ಗಾ ನಮಗೆ ಬೆಳಗಿನ ಜಾವ ಗೊತ್ತಾಯ್ತು ಸರ್. ಸಂಡೇ ಬೆಳಗ್ಗೆ 9:30ಗೆ ನನಗೆ ಫೋನ್ ಬಂತು, ಗಣೇಶನೂ ಇಲ್ಲ ಅಂತ.
ಹಾಂ
ಆಮೇಲೆ ಅದೇ ಗಣೇಶ ಸತ್ತೋದ ಅಂತ ಗೊತ್ತಾದ್ಮೇಲೆ ನಿನಗೆ ಯಾವ ಕಡೆಯಿಂದ ಫೋನ್ಗಳು ಬರ್ತಾ ಇದೆ? ನಿನಗೆ ಒಂಥರ ಬೇರೆ ರೀತಿ ಏನಾದ್ರು ಬೆದರಿಕೆ ಏನೋ ಬರ್ತಾ ಇದೆಯಾ?
ಬೆದರಿಕೆ ಏನಿಲ್ಲ ಸರ್. ಪೊಲೀಸರು ಮನೆಗೆ ಹುಡ್ಕೊಂಡ್ ಬರ್ತಾಯಿದ್ದಾರೆ.
ಹಾಂ.
ಮನೆ ಹತ್ರ ಇದ್ದೀನಿ, ಬಾ ಇಲ್ಲಿ, ಬಾ ಇಲ್ಲಿ, ಸ್ಟೇಷನ್ ಹತ್ರ ಬಾ ಬಾ ಅಂತ ಕರೀತಾ ಇದ್ದಾರೆ ಸರ್.
ಏನಕ್ಕೆ?
ಏನಕ್ಕೆ ಅಂತ ಗೊತ್ತಿಲ್ಲ ಸರ್.
ನಿಮ್ಮ ಹೆಸರು?
ವಿನೋದ್ ಅಂತ.
ನಿನಗೇನಾದ್ರು ಜೀವ ಭಯ ಏನಾದ್ರು ಬೆದರಿಕೆ ಇದೆಯಾ?
ಹ್ಞೂ ಸರ್, ಇವರು ಪೊಲೀಸವ್ರದ್ದು ನನ್ಗೆ ಭಯ ಇದೆ ಸರ್.
ಓಕೆ.
ಯಶಸ್ಸು ವಿದ್ಯಾಕೇಂದ್ರ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿ ಹಾಗೂ ಪಿಯುಸಿ ಕಾಲೇಜು ಒಮ್ಮೆ ಭೇಟಿ ನೀಡಿ. ಯಶಸ್ಸು ವಿದ್ಯಾಕೇಂದ್ರ, ಮಾರುತಿನಗರ ಹಾಗೂ ಸೋಮಶೆಟ್ಟಿಹಳ್ಳಿ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ 9743176617 ಹಾಗೂ 7829814447.